ಎಲ್ಲರಿಗೂ ನಮಸ್ಕಾರ.
ಅದು ಕೊಡ.
ಇಲ್ಲಿ ಇವತ್ತಿನ ದಿವಸ ವಿಶೇಷ ಏನಪ್ಪ ಅಂತಂದರೆ, ಊರುಕುಂಟೆ ಮಿಟ್ಟೂರು ಪಂಚಾಯತಿನಲ್ಲಿ ಒಂದು ಇಪ್ಪತ್ತು ದಿನ ಹಿಂದೆ ನಮಗೆ ನಮ್ಮ ವಿಶ್ವನಾಥ್ ಅವರು ಮತ್ತು ನಮ್ಮ ಅಮರಣ್ಣ ಅವರು ಮತ್ತು ಚಲಪತಣ್ಣ ಅವರು ಮತ್ತು ರಾಜಣ್ಣ ಅವರು ಮಲ್ ಮತ್ತು ಬಂದುಬಿಟ್ಟು ನಮ್ಮ ವೆಂಕಟೇಶಣ್ಣ ಅವರು ಎಲ್ಲ ಬಂದುಬಿಟ್ಟು ಇನ್ನೂ ಒಂದು ಒಂದು ಏಳೆಂಟು ಜನ ಬಂದರು.
ಇನ್ನ ಚಿಕ್ಕದು. ಫಸ್ಟ್ ಹೋಗ್ತೀವ ಆಮೇಲೆ.
ಬಂದು ಹಣ ಈ ಥರ ಬಂದುಬಿಟ್ಟು ನಾವು ನಿಮ್ಮ ನೇತೃತ್ವದಲ್ಲಿ ನಾವೊಂದು ಅಧ್ಯಕ್ಷರಾಗಬೇಕು, ನಿಮ್ಮ ಸಹಾಯ ಬೇಕು ಅಂತಂದರು. ಆವಾಗ ನಮಗೆ ಊರುಕುಂಟೆ ಮಿಟ್ಟೂರಿನಲ್ಲಿ ಒಂದು ಮೂರು ಜನ ನಮ್ಮ ಕಡೆಯೂ ಈ ಮೆಂಬರ್ಸು ಅವರೆಲ್ಲ ಇದ್ದರು. ಅದರಲ್ಲಿ ಬಂದು ಮಧ್ಯದಲ್ಲಿ ಮತ್ತು ನಮ್ಮ ಅಮರಣ್ಣ ಬಂದುಬಿಟ್ಟು ಆವತ್ತಿನಿಂದ ನಮಗೆ ಕಾಂಟ್ಯಾಕ್ಟಲ್ಲಿ ಇದ್ದಾರೆ, ನಮ್ಮ ವಿಶ್ವನಾಥಣ್ಣವರು ಇದ್ದಾರೆ. ಮತ್ತು ಬೇಕಾಗಿರೋರು ನನ್ನ ಊರುಕುಂಟೆ ಮಿಟ್ಟೂರು ಅಂತಂದರೆ ನನ್ನ ಕಾರ್ಯಕರ್ತರು ಮತ್ತು ಸ್ನೇಹಿತರು, ಫ್ರೆಂಡ್ಸು ಜಾಸ್ತಿ ಜನ ಇದ್ದಾರೆ. ಸರಿ ಅಂತ ನಾನು ಒಂದು ಮಾತು ಕೊಟ್ಟೆ ಆವತ್ತು ನಮ್ಮ ವೆಂಕಟೇಶಣ್ಣವರಿಗೆ, ಸರಿ ನಾನು ಮಾಡಿಕೊಡ್ತೀನಿ ಅಂತೇಳಿ ಆವತ್ತು ನಾನು ಹೇಳಿ ಕಳಿಸ್ದೆ. ಅದೇ ಥರನೇ ಪಾಪ ಎಲ್ಲ ಆವತ್ತಿನಿಂದ ಹೋರಾಡಿ ತಿರುಗಿ ಇವತ್ತು ಬಂದುಬಿಟ್ಟು ವೆಂಕಟೇಶಣ್ಣ ವೈಫು ವಸಂತಕ್ಕ ಅವರು ಇವತ್ತು ಊರುಕುಂಟೆ ಮಿಟ್ಟೂರಿನಲ್ಲಿ ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೂ ಇನಾಮಿನೇಷನ್ ಮಾಡಿರೋದು. ಇವತ್ತು ಇದೇ ರೀತಿ ಚೆನ್ನಾಗಿ ಬಂದು ಆ ಪಂಚಾಯಿತಿನಲ್ಲಿ ಒಳ್ಳೆ ಅಭಿವೃದ್ಧಿ ಮಾಡಿಕೊಂಡು ಚೆನ್ನಾಗಿ ಹೆಸರು ತಗೊಂಡು ಬರಬೇಕು ಅಂತ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಮತ್ತೆ ಬಂದು ಇನ್ನೊಂದು ವಿಷಯ, ನೀಲಕಂಠ ಅಣ್ಣ ಅವರು ಒಂದು ಕಾಲ್ ಮಾಡಿದ್ರು ನಮಗೆ. ಕಾಲ್ ಮಾಡಿಬಿಟ್ಟು ನೋಡ್ಪಪ್ಪ ಹಂಗೆ ಅಂತಂದರು.
పంపించినాను మేడం. నీవు
ಅವ್ರಿಗೂ ನನ್ನ ಕಡೆಯಿಂದ ಒಂದು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಮತ್ತೆ ಬಂದ್ಬಿಟ್ಟು ನಂದು ಆರನೇ ತಾರೀಕು, ಈ ಬರೋ ತಿಂಗಳು ಆರನೇ ತಾರೀಕು, ಆಗಸ್ಟು ಆರನೇ ತಾರೀಕು ಬರ್ತಡೇ ಇದೆ.
ఫోన్ పేను ఈ సేవ ಕೆಳಗಡೆ ವಾಟ್ಸಪ್.
ಇದೇ ನನ್ನ ಗೆಸ್ಟ್ ಹೌಸಲ್ಲಿ ಮಾಡ್ತಾಯಿದ್ದೀನಿ. ನಮ್ಮ ಕಾರ್ಯಕರ್ತರು, ಸ್ನೇಹಿತರು, ಫ್ರೆಂಡ್ಸು ಯಾರೇ ಇರಲಿ ಬಂದು ಒಂದು ಆಶೀರ್ವಾದ ಕೊಟ್ಟು ಹೋಗಬೇಕು ಅಂತ ನನ್ನ ಕಡೆಯಿಂದ ಕಳಕಳಿಯಾಗಿ ನಾನು ಒಂದು ವಿನಂತಿ ಮಾಡ್ತಾಯಿದ್ದೀನಿ. ಜೈ ಜೈ ಕರ್ನಾಟಕ. ನನಗೆ ಒಂಥರ ಖುಷಿ ಆಗ್ತಾಯಿದೆ. ನಂದೇನಪ್ಪ ಅಂತಂದರೆ, ಜನಗಳು ಅಂದ್ಕೊಂಡಿದ್ರು ಏ ಆರ್ ಅಂಜು ಬಾಸ್ ಬರ್ತಾರೆ ಹೋಗ್ಬಿಡ್ತಾರೆ ಅಂತ. ಯಾಕಂದರೆ ದೊಡ್ಡವರು ಹೇಳಿರೋದು ಏನಂದರೆ, ನಮಗಿದು ಒಂದು ಕರ್ಮಭೂಮಿ ಅಂತ ಹೇಳ್ತಾರೆ. ಕರ್ಮಭೂಮಿ ಅಂತ ಅಂದರೆ ನಾವಿಲ್ಲಿ ಹುಟ್ಟಿದ್ದೀವಿ, ಬೆಳೆದಿದ್ದೀವಿ, ಇದೇ ನಮ್ಮ ತಾಲೂಕಿನಲ್ಲಿ ಬಂದು ಗೆಸ್ಟ್ ಹೌಸು ಕಟ್ಕೊಂಡಿದ್ದೀನಿ, ಮತ್ತೆ ಬಂದ್ಬಿಟ್ಟು ಎಲ್ಲ ಇಲ್ಲೇ ನಾನು ಬಿಸ್ನೆಸ್ಸು ಮಾಡ್ತಾಯಿದ್ದೀನಿ. ಅದರಲ್ಲೂ ಬಂದ್ಬಿಟ್ಟು ನನಗೇನಂದರೆ ಊರುಕುಂಟೆ ಮಿಟ್ಟೂರು ಅಂತಂದರೆ ನನಗೆ ಆವತ್ತಿನಿಂದ ಇವತ್ತುವರೆಗೂ ನನಗೆ ಒಳ್ಳೆ ಒಂದು welcome ಮಾಡ್ತಾರೆ, ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾರೆ, ಸಂತೋಷ ಆಗ್ತಾಯಿದೆ. ಇದೇ ಥರ ನಾನು ಮುಂದಕ್ಕೆ ನಮ್ಮ ಮೂವತ್ತು ಪಂಚಾಯಿತಿ ಇದೆ ನಮ್ಮ ತಾಲೂಕಲ್ಲಿ, ಮತ್ತು ಟೌನಲ್ಲಿ ಬಂದು ಮೂವತ್ತೊಂದು ವಾರ್ಡ್ ಇದೆ. ಯಾರೇ ಬರಲಿ, ಆಯಿತಾ? ನನ್ನ ಕಡೆಯಿಂದ ಎನಿ ಟೈಮ್ ಸಪೋರ್ಟು, ಹೆಲ್ಪು ಅನ್ನೋದು ಇರುತ್ತೆ.
ಇಲ್ಲ.
ಚೇರ್ಮನ್ చాలా ಸಾಗಿ.
ಅದ.
ಹಿಂಗೆ ಇದೆ ಬಿಡಿ.
हमारा वो नीचे शाल पे ना वो लेके आ जाओ नया.
ಸೌಂಡ್ ಕಡಿಮೆ ಮಾಡಕ್ಕೆ ಹೇಳಿ, ಸೌಂಡ್ ಕಡಿಮೆ ಮಾಡಕ್ಕೆ
ಹೌದು, ಒಂದು ಇಲ್ಲ, ಒಂದು ಐದು ನಿಮಿಷ ಇರೋದಕ್ಕೆ.
ಹೇಳ್ಬಿಟ್ಟಿನಿ.
ಅಷ್ಟೇ, ಒಂದು ಐದು.
ಎಲ್ಲರೂ ಮಡ್ಸ್ಬೇಡ ಬಾಣ ಹಿಂಗೆ.
ಹಾಂ, ಓಕೆ ಓಕೆ. ಹಾಂ, ಓಕೆ.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತಿನ ದಿವಸ ಮುಳಬಾಗಿಲು ತಾಲೂಕು ಊರುಕುಂಟೆ ಮೆಟ್ಟೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಒಂದು ಚುನಾವಣೆ ಇತ್ತು. ಈ ಚುನಾವಣೆಯಲ್ಲಿ ನಮ್ಮ ಊರುಕುಂಟೆ ಮೆಟ್ಟೂರು ಗ್ರಾಮ ಪಂಚಾಯಿತಿಯ ಚೇಂಡಹಳ್ಳಿ ಗ್ರಾಮದ ವಸಂತಮ್ಮ ವೆಂಕಟೇಶ್ ಅವ್ರನ್ನ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಹನ್ನೊಂದು ಗ್ರಾಮ ಪಂಚಾಯಿತಿ ಸದಸ್ಯರು ಎಲ್ಲರೂ ಸೇರಿ ಅವ್ರನ್ನ ಒಂದು ಅಧ್ಯಕ್ಷರು ಮಾಡಬೇಕು ಅಂತೇಳಿ ಯಾವುದೇ ಒಂದು ವಿರೋಧವಿಲ್ಲದೆ ಅವಿರೋಧವಾಗಿ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಆ, ಅಭಿನಂದನೆಗಳನ್ನು ಸಲ್ಲಿಸ್ತಾ, ಅದೇ ರೀತಿ ಇವತ್ತಿನ ದಿವಸ ಅವರ ಒಂದು ಅಧ್ಯಕ್ಷರು ಆಗಬೇಕು ಅಂದರೆ ಅದಕ್ಕೆ ಸಹಕಾರ ಕೊಟ್ಟಂಥ ನಮ್ಮ ಆರ್ ಅಂಜು ಬಾಸ್ರವರು, ನಮ್ಮ ಮುಳಬಾಗಿಲು ತಾಲೂಕಿನ ಸಮಾಜ ಸೇವಕರಾದಂಥ ಆರ್ ಅಂಜು ಬಾಸ್ರವರು ಅವರ ಒಂದು ಸಹಕಾರದೊಂದಿಗೆ ನೇತೃತ್ವದಲ್ಲಿ, ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರಾದಂಥ ನಾಗಸಂದ್ರ ಅಮರಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಅಧ್ಯಕ್ಷರನ್ನು ಆಯ್ಕೆ ಮಾಡಿಕೊಂಡಿದ್ದೀವಿ. ತುಂಬಾ ಸಂತೋಷ. ಹ್ಮ್, ಎಲ್ಲ ಈ ಒಂದು ಅಧ್ಯಕ್ಷರ ಒಂದು ಆ, ಅಧ್ಯ ಅಧ್ಯಕ್ಷ ಅಧ್ಯಕ್ಷರ ಒಂದು ಆ, ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಮ- ಊರುಕುಂಟೆ ಮೆಟ್ಟೂರು ಗ್ರಾಮ ಪಂಚಾಯತಿ ಎಲ್ಲ ಕಾರ್ಯಕ್ರಮ ಇದು ಮ್, ಸದಸ್ಯರು, ಮುಖಂಡರು ಎಲ್ಲ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದರೆ ಎಲ್ರಿಗೂ ಒಂದು ಸ್ವಾಗತವನ್ನು ಕೋರ್ತಾ.
ಏನು ಇವತ್ತು ಅಧ್ಯಕ್ಷರಾಗಿದ್ದಾರೆ ನಮ್ಮ ವಸಂತಮ್ಮನವರು, ಅವರು ಒಂದು ಮೊದಲನೇ ಮೊದಲು ಒಂದು ಹತ್ತು ವರ್ಷದ ಹಿಂದೆನೂ ಅಧ್ಯಕ್ಷರಾದಂಥವರು. ಅವ್ರಿಗೆ ಈ ಒಂದು ಮತ್ತೆ ಈ ಒಂದು ಅಧ್ಯಕ್ಷರವನ್ನು ಆಯ್ಕೆ ಮಾಡಿದಿರಿ. ಒಳ್ಳೆಯ ಒಂದು ರೀತಿಯಲ್ಲಿ ಅದ ಪಂಚಾಯತಿಯನ್ನು ನಡ್ಸ್ಕೊಂಡು ಹೋಗಬೇಕು. ಎಲ್ಲ ಸದಸ್ಯರು ಒಟ್ಟುಗೂಡಿ ಒಳ್ಳೆಯ ಒಂದು ಅಭಿವೃದ್ಧಿ ಪಡಿಸ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಈ ಒಂದು ಎರಡು ಮಾತನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಿಮ್ಗೆಲ್ರಿಗೂ ವಂದಿಸಿ ನಾನು ನಮಸ್ಕಾರ.
ಯಾರಿಗೆಲ್ಲ ಕೊಡ್ತೀನಿ ಎಲ್ಲ.
ಹಂಗೆ ಅವನು
ಸದಸ್ಯರು ಹೌದು, ಕರೆಕ್ಟ್. ಇವರೆಲ್ಲ
ಇಲ್ಲ ಅಮರಮ್ಮ, ಇಲ್ಲ, ಎಲ್ರದ್ದು ಒಂದು ಮೆಂಬರ್
ಹೋಗಿ ಮುಂದೆ.
ದೂರಂగా
ನೀನು Sir, okay.
ನಂಗೆ ಬೇಡ.
ಎಲ್ರಿಗೂ ನಮಸ್ಕಾರ. ಮುಳಬಾಗಿಲು ತಾಲೂಕು ಕಾಂಗ್ರೆಸ್ ಪಾರ್ಟಿಯ ನಮ್ಮ ಕೊತ್ತೂರು ಮಂಜಣ್ಣನವರ ನೇತೃತ್ವದಲ್ಲಿ ಮುಳಬಾಗಿಲು ತಾಲೂಕು ಹುಣಕುಂಟೆ ಮೆಟ್ಟೂರು ಗ್ರಾಮ ಪಂಚಾಯತಿಯ ಇವತ್ತು ಒಂದು ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಒಂದು ಇದ್ದಿದ್ದು, ಈ ಒಂದು ಅಧ್ಯಕ್ಷತೆಯನ್ನು ಈ ದಿನ ನಾವು ಅಧ್ಯಕ್ಷ ಎಲ್ಲರ ನಮ್ಮ ಒಂದು ಪಂಚಾಯತಿಯ ಹನ್ನೊಂದು ಸದಸ್ಯರ ಒಂದು ಸಹಕಾರದಿಂದ ನಾನು ಇವತ್ತು ಒಂದು ಅಧ್ಯಕ್ಷರನ್ನ ಮಾಡಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಪಂಚಾಯತಿ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ಈ ಒಂದು ನನ್ನ ಒಂದು ಅಧ್ಯಕ್ಷತೆಯನ್ನು ಮಾಡೋದಕ್ಕೂ ಒಂದು ಮುಖಂಡರು ನನಗೆ ಅವಸಿ ತುಂಬ ಇದು ಮಾಡಿದ್ದಾರೆ. ಅವರು ವಿಶ್ವನಾಥ್ ಅಣ್ಣವರು, ಮತ್ತು ಅಂಜು ಬಾಸ್ ಅಣ್ಣನವರು, ಮತ್ತು ನಮ್ಮ ಅಂಬರೀಷ್ ಅಣ್ಣನವರು,
ರಾಜಣ್ಣ,
ಮತ್ತು ರಾಜಣ್ಣನವರು, ಎಲ್ಲ ನಮ್ಮ ಎಲ್ಲ ನಮ್ಮ ಪಂಚಾಯತಿಯ ಸದಸ್ಯರು, ಮುಖಂಡರು ನನಗೆ ನಮ್ಮ ಪಂಚಾಯತಿಯ ಒಂದು ಅಭಿವೃದ್ಧಿ ಮಾಡ್ಸೋಕ್ಕೆ ನನ್ನ ಒಂದು ಅಧ್ಯಕ್ಷತೆಯನ್ನು ಮಾಡೋಕ್ಕೆ ತುಂಬ ಇದನ್ನೇ ಮಾಡಿದ್ದಾರೆ.
ಎಲ್ಲ ಸದಸ್ಯರು.
ಅವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಪಂಚಾಯತಿ ಪರಿಯ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೂ ಒಟ್ಟಾರೆ ಇಲ್ಲಿ ಆಗಮಿಸಿರುವ ಎಲ್ಲ ನಮ್ಮ ಪಂಚಾಯತಿಯ ಮುಖಂಡರಿಗೂ ನನ್ನ ವೈಯಕ್ತಿಕವಾಗಿ ಎಲ್ಲರ ಪರವಾಗಿ ಒಂದು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.